ನಮಸ್ತೆ ಎಲ್ಲರಿಗೂ, ರಾಮ್ ರಾಮ್. ಇಲ್ಲಿ ನಾವು ಮದುವೆ ಹಿಂದಿನ ದಿವಸ ಸೀರೆಗೆ ಫೋ ಸ್ಯಾರಿ ಪಿನ್ ಹಾಕಿಡ್ತಾ ಇದ್ದೇವೆ. ನಮ್ಮದು ಫಸ್ಟ್ ನಾವು ಹಾಕಿಡ್ತಿದ್ವಿ, ಆಮೇಲೆ ಎಲ್ಲರೂ ಸಹ ನಮ್ದು ಹಾಕ್ಕೊಡಿ ಹಾಕ್ಕೊಡಿ ಅಂತಿದ್ರು. ಅವರದ್ದು ಎಲ್ಲರದ್ದು ಸಹ ಆಲ್ಮೋಸ್ಟ್ ತುಂಬ ಜನದ್ದು ಎಲ್ಲರದ್ದು ಸ್ಯಾರಿ ಪಿನ್ ಹಾಕಿಡ್ತಿದ್ದೇವೆ. ಯಾಕಂದರೆ ಬೆಳಿಗ್ಗೆ ಬೇಗ ಎದ್ದು ನಾವು ಹಾಲಿಗೆ ಹೋಗಬೇಕಾಗಿತ್ತು. ಮದುಮಗಳು ಬೆಳಿಗ್ಗೆ ಬೇಗನೆ ಎದ್ದು ಮೇಕಪ್ ಮಾಡ್ಕೊಳ್ತಾ ಇದ್ದಾರೆ. ಮೇಕಪ್ ಆರ್ಟಿಸ್ಟು ಮನೆಗೇ ಬಂದಿದ್ದರು. ಫೋಟೋಶೂಟ್ ಎಲ್ಲ ಮಾಡಲಿಕ್ಕೆಲ್ಲ ಮನೆಯಿಂದ ಹೋಗುವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಮನೆಗೇ ಬಂದಿದ್ದರು. ಮತ್ತು ಮುಹೂರ್ತ ಕೂಡ ಬೇಗ ಇದ್ದಿದ್ದರಿಂದ ಎಲ್ಲರೂ ಕೂಡ ಮನೆಯಲ್ಲಿಯೇ ರೆಡಿಯಾಗಿ ಹೋದದ್ದು. ಇಲ್ಲಿ ಜಲ್ಲಿ ಬಿಡಲಿಕ್ಕೆ ಊರಿನ ಮಲ್ಲಿಗೆಯನ್ನು ಯೂಸ್ ಮಾಡ್ತಿದ್ದಾರೆ. ಭಟ್ಕಳ ಮಲ್ಲಿಗೆ ಈ ಕರಾವಳಿ ಭಾಗದಲ್ಲಿ ಮತ್ತು ಮಲೆನಾಡು ಸೈಡಲ್ಲಿ ಈ ಮಲ್ಲಿಗೆ ಜಾಸ್ತಿಯಾಗಿ ಸಿಗುತ್ತೆ. ಈ ಮಲ್ಲಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಜಲ್ಲಿ ಬಿಡೋದ್ರಿಂದ, ಅದೇ ಮಲ್ಲಿಗೆಯನ್ನು ಯೂಸ್ ಮಾಡಿರುವಂಥದ್ದು. ಹಾಲಿಗೆ ಬಂದ್ವಿ. ಡೆಕೋರೇಷನ್ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದರು. ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾವು ನಮ್ಮ ಅತ್ತೆ ಮಗಳ ಮದುವೆ ಫಂಕ್ಷನಲ್ಲಿದ್ದೇವೆ. ಹೇಗಾಗುತ್ತೆ ಮದುವೆ ದಿನವೇ ಮಾಡ್ತಾ ಇರುವಂಥದ್ದು. ಹುಡುಗನ ಅಕ್ಕ ಅಥವಾ ತಂಗಿ ಹುಡುಗಿಗೆ ರಿಂಗನ್ನು ತೊಡಿಸುವಂಥದ್ದು ಕ್ರಮ.
ನೀವು ಕೂಡ ಎಲ್ಲ ಬನ್ನಿ, ಲೇಟ್ ಮಾಡ್ಲಿಕ್ಕಿಲ್ಲ ಆಯ್ತಾ? ಕೇಕ್ ಹೋದ್ರೆ ಮುಂದೆ ಬರಬೇಕು.
ಹಾಂ, ಒಂಚೂರು ಇಲ್ಲಿ ನೋಡಿ, ಹಿಡ್ಕೊಳ್ಳಿ, ಹಾಗೆ ಹಿಡ್ಕೊಳ್ಳಿ, ಕೈ ಎರಡು ಕೈಲಿ ಹಿಡ್ಕೊಳ್ಳಿ, ಹಾಗೆ ಬರ್ತದೆ.
ಹಿಂದೆ
ಹಾಂ, ಇಲ್ಲಿ ಹಿಡ್ಕೊಳ್ಳಿ ಅಕ್ಕ, ಅಕ್ಕ ರಿಂಗ್ ಹಿಡ್ಕೊಳ್ಳಿ, ರಿಂಗ್ ಹಿಡ್ಕೊಳ್ಳಿ. ಹಾಂ, ಎಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮುಂದೆ ಆರತಿ ಮಾಡಬೇಡಿ, ಆರತಿ ಮಾಡಬೇಡಿ ಆಯ್ತಾ?
ಹಾಂ ಅಮ್ಮ, ಅದೇ ಕೊಡ್ಲಿಕ್ಕೆ ಉಂಟಾ? ಹಾಂ, ಬನ್ನಿ, ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ. ಅದು ಇರಲಿ ಮಗ, ಇರಲಿ.
ಆರತಿ ಎಲ್ಲ ಕೂಡ ಬನ್ನಿ, ನೀವೆಲ್ಲ ಬನ್ನಿ, ನೀವೆಲ್ಲ ಬರ್ಬೇಕಾಯ್ತಾ?
ಹಾಂ.
ಎಲ್ಲ ಕೂಡ ಬನ್ನಿ, ಹುಡುಗಿಯ ತಂದೆ ತಾಯಿ ಎಲ್ಲ ಕೂಡ ಬರ್ಬೇಕಲ್ಲ, ಕೆಳಗೆ ಬರ್ಬೇಕಾಯ್ತಾ?
ನಮ್ಮ ಇವತ್ತಿನ ಮದುಮಗಳು ಹೇಗನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ, ಒಂಥರ ಎಕ್ಸೈಟ್, ಒಂಥರ ಕ್ಯೂರಿಯಾಸಿಟಿ,
ಕ್ಯೂರಿಯಾಸಿಟಿ, ಹೊಸತನ, ಹೊಸ ಒಂದು ಮನೆ, ಫೀಲಿಂಗ್ ಹ್ಯಾಪಿ.
ಹೊಸತನ.
ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಮದುಮಗಳು ಬ್ರೈಡಲ್ ಮೇಲೆ? ಫಸ್ಟ್ ಬಾಸಿಂಗ ಕಟ್ತಾ ಇದ್ದಾರೆ. ಮೇಯ್ನ್ ಇದು ಇಂಪಾರ್ಟೆಂಟ್. ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆಗೆ ಒಂದು ಶ್ರೇಷ್ಠ ಸ್ಥಾನವಿದೆ ಅಂತ ಹೇಳ್ಬೋದು. ನಾಲ್ಕು ಫ್ಯಾಮಿಲಿಗಳನ್ನು ಒಟ್ಟು ಮಾಡುವಂಥದ್ದು, ಹುಡುಗಿಯ ತಂದೆ ತಾಯಿ ಫ್ಯಾಮಿಲಿ ಮತ್ತು ಹುಡುಗನದ್ದು ತಂದೆ ತಾಯಿ ಫ್ಯಾಮಿಲಿ, ಅವರ ಸಂಬಂಧವನ್ನು ಬೆಸೆಯುವಂಥದ್ದು.
ಮದುಮಗಳಿಗೆ ಮದುವೆ ಮಂಟಪಕ್ಕೆ ಮಾವ ಕರ್ಕೊಂಡು ಹೋಗುವಂಥದ್ದು ಕ್ರಮ.
ಶಂ ನೋ ಅಸ್ತು ದ್ವಿಪದೇ ಚತುಷ್ಪದೇ ಓಂ ಶಾಂತಿ.
ಏ ಪರ್ದೆ ಆ ಕಡೆ ಜಾಸ್ತಿ ಹೋಗಿದೆ, ಸ್ವಲ್ಪ ಈಚೆ.
ನಿನ್ನ
Sindhu ಹತ್ತು ಆಗಲ್ಲ ವಿಡಿಯೋ ತಿಕ್ಕೊಂಡಿದ್ದ ಅಲ್ಪ ಇಂಚ್ ಮತ್ತೆ ನಮಗಲ್ ಇಂಚ ಅಂಚ್ ತಿರ್ಕೊಂಡ್ರು.
ಗಿಫ್ಟ್ ಮನೇಲೇ ಬಿಟ್ಟು ಬಂದಿದ್ದೀವಿ, ಹೋಗಿ ತಗೊಂಡ್ ಬರಕ್ಕೆ ಹೋಗ್ತಾ ಇದ್ದೀವಿ. ತೀರ್ಥಹಳ್ಳಿ ವ್ಯೂಸ್.
ಮಲೆನಾಡು.
ಆಕ್ಚುಲಿ ಆಕ್ಚುಲಿ ತೀರ್ಥಹಳ್ಳಿ ತುಂಗಾ ಸೇತುವೆ
ಪಕ್ಕದಲ್ಲಿ ತುಂಗಾ ನದಿ.
ನದಿ. ಸುಮಾರು ಜನ ಬಿದ್ದು ಸತ್ತೋಗಿದ್ದಾರೆ. ತೆಪ್ಪೋತ್ಸವ, ತೀರ್ಥಹಳ್ಳಿ ತೆಪ್ಪೋತ್ಸವ ಆಗುವಂತಹ ಜಾಗ.
ಎಳಮಸೆ ಜಾತ್ರೆ.
ಎಂತ ಹೊಳೆ. ನಿಮ್ಮೂರ್ ಬಗ್ಗೆನಾ?
ಹಾ,
ನಿಮ್ಮೂರ್ ಬಗ್ಗೆ ಒಳ್ಳೇದು ಒಳ್ಳೇದೆಂತ
ಒಳ್ಳೇದು, ಫುಲ್ ಫೇಮಸ್.
ಫೇಮಸ್ ತೀರ್ಥಹಳ್ಳಿ ಎಳಮಸೆ ಜಾತ್ರೆ, ತುಂಗಾ ಸೇತುವೆ, ಕವಲೆದುರ್ಗ, ಅದು ಒಳ್ಳೊಳ್ಳೆ ಯಾರು ಹುಡುಗಿಯರಿದ್ದಾರೆ, ಚಂದ ಚಂದ ಹುಡುಗಿಯರು.
ಎಳ್ಳಮಸೆ ಜಾತ್ರೆ. ಹಾ, ಕವಲೆದುರ್ಗ, ಕುಂದಾದ್ರಿ ಬೆಟ್ಟ. ಹಾ, ಇದಾರೆ, ಹುಡುಕ್ಬೇಕಷ್ಟೆ ತಾಳ್ಮೆಯಿಂದ.
ಹಾ ಹಾ ಆಮೇಲೆ ಸುಮಾರು ಜನ ಅಲ್ಲಿ ಹೊಳೆನೆಲ್ಲ ಬಿದ್ದು ಸತ್ತೋಗಿ.
ಮತ್ತೆ ಆದ್ರೆ ಗೊತ್ತಿದ್ದು ಅದೇ ತಪ್ಪು ಮಾಡಕ್ ಹೋದ್ರೆ ಅದು ಅವ್ರ ತಪ್ಪು.
ಹೌದು, ಅದು ಹೌದು. ರಿಟರ್ನ್ ಹೋಗಿ ಗಿಫ್ಟ್ ಪ್ಯಾಕೆಟ್ ತಗೊಂಡು ರಿಟರ್ನ್ ಬರ್ತಾ ಇದ್ದೀವಿ.
ಈಗ ಹೋಗಿ ಊಟ ಬಾರ್ಸೋದು.
ಬಿಸಿಲಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಲ್ಲಿ, ಪಾರ್ಕಿಂಗ್ ಸ್ವಲ್ಪ ದೂರದಲ್ಲಿ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಒಂದ್ ಲಕ್ಷ ಕೊಡಮ್ಮ.
ಏನು ವ್ಲಾಗ್ ಮಾಡ್ಬೇಕಾ? ಎಂತ
ಹಲ್ದಿ ವ್ಲಾಗ್ ಮಾಡಬೇಕು, marriage vlog ಮಾಡಬೇಕು, ಅವಾಗ ತುಂಬಾ ಸಬ್ಸ್ಕ್ರೈಬ್.
ಅಲ್ಲ, ನಿನ್ ಕೈ ಹಿಡಿದೆ ಅಂತ, ಕೈ ಹಿಡಿದೆ ಅಂತ. ಸೆಲ್ಫಿ ಸ್ಟಿಕ್ ಇದೆ, ಅದು ತಗೊಂಡ್ ಬಂದಿಲ್ಲ, ಮನೇಲಿಟ್ಟು ಬಂದಿದೆ.
ಅವಳು ಮಾಡ್ತಾ ಇದ್ದಾಳೆ.
ಹ್ಮ್
ನಮ್ದೇ ಬ್ಲೌಸ್ ಆಂಟಿ ಬ್ಲೌಸ್
ಸೆಕೆಂಡ್ ಸ್ಯಾರಿ ಗಂಡಿನ ಮನೆಯವ್ರು ಕೊಟ್ಟಿರೋ ಸ್ಯಾರಿ ಉಟ್ಕೊಂಡಿದ್ದಾರೆ ನೋಡಿ. ಚೆನ್ನಾಗಿದೆ ಕಣೆ ಸ್ಯಾರಿ, ಚೆನ್ನಾಗಿ ಕಾಣಿಸ್ತಿದ್ಯಾ?
ನಂಗೆ ಏನು ಅಗಡಿ ನಗಡಿ ಇಲ್ಲೆಲ್ಲ ನೋವು ಶುರು ಆಯ್ತು.
ಅಲ್ಲ, ಒಂದು ತಾಳಿ ಎಲ್ಲ ಬಿದ್ಮೇಲೆ ಒಂದು ಬಿಸು ರೂಪನೇ ಒಂದು ಚೇಂಜ್ ಕಾಣೋದಲ್ಲ, ಬೇರೆ ತ ಒಂಥರ ಲುಕ್ಕೇ ಚೇಂಜ್ ಆಯಿತು, ಒಳ್ಳೆ ಕಾಣಿಸ್ತಿದ್ಯಾ?
ಹೌದಾ?
ಹ್ಞೂ.
ಸರಿ, ಇವಾಗ ವಿಡಿಯೋ ಮಾಡೋಣ.
ಹಾಂ.
ಜಸ್ಟ್ ಮೇಕಪ್ ಆಗಿದೆ.
ಬನ್ನಿ.
ಊಟಕ್ಕೆ ಎಂತೆಲ್ಲ ಇತ್ತು ಅಂತ ನೋಡ್ಬೋದು. ಊಟ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಆಗಿತ್ತು.
ಕಾರ್ಯೇಷು ದಾಸೀ ಕರಣೇಶು ಮಂತ್ರೀ ಭೋಜ್ಯೇಷು ಮಾತಾ ಶಯನೇಷು ರಂಭಾ.
ಒಬ್ಬಾಕೆ ಉತ್ತಮ ಪತ್ನಿಯಾಗಲು ಆರು ಗುಣಗಳನ್ನು ಹೊಂದಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ತನ್ನ ಗಂಡನ ಸೇವೆಯನ್ನು ಮಾಡುವಾಗ, ಆತನ ಕೆಲಸವನ್ನು ಮಾಡುವಾಗ ತಾನೊಬ್ಬ ದಾಸಿಯ ಭಾವನೆಯಿಂದ ಆ ಕೆಲಸವನ್ನು ಮಾಡಬೇಕು ಅಂತ. ಇನ್ನು ಕೆಲವೊಂದು ವಿಚಾರಗಳಲ್ಲಿ ಗಂಡನಿಗೆ ಸಲಹೆಯನ್ನು ನೀಡಬೇಕಾದ್ರೆ ರಾಜನಿಗೆ ಒಬ್ಬ ಸಮರ್ಥ ಮಂತ್ರಿ ಯಾವ ರೀತಿಯಲ್ಲಿ ಸಲಹೆಯನ್ನು ನೀಡ್ತಾನೋ ಆ ರೀತಿಯಲ್ಲಿ ಮಂತ್ರಿಯ ರೀತಿಯಲ್ಲಿ ಹೆಂಡತಿಯಾದವಳು ಗಂಡನ ಜೊತೆ ಸಲಹೆಯನ್ನು ನೀಡಬೇಕು ಅಂತ. ಇನ್ನು ಊಟ ಬಡಿಸುವಾಗ ತಾಯಿ ಹೇಗೆ ತನ್ನ ಮಕ್ಕಳಿಗೆ ಊಟವನ್ನು ಬಡಿಸ್ತಾಳೋ, ಪ್ರೀತಿಯನ್ನು ತೋರಿಸ್ತಾಳೋ, ಅದೇ ಬಗೆಯಲ್ಲಿ ಹೆಂಡತಿಯಾದವಳು ಗಂಡನಿಗೆ ಊಟ ಬಡಿಸಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ಶಯನೇಶು ರಂಭ ಅನ್ ಅಂದರೆ ಗಂಡನನ್ನು ರಮಿಸುವಲ್ಲಿ ರಂಭೆಯ ರೀತಿಯಲ್ಲಿ ಇರಬೇಕು ಅಂತ. ಹಾಗೆ ರೂಪದಲ್ಲಿ ಲಕ್ಷ್ಮೀದೇವಿಯಂತೆ, ಇದು ಕೇವಲ ಬಾಹ್ಯ ಸೌಂದರ್ಯವಲ್ಲ, ಆಂತರಿಕ ಸೌಂದರ್ಯದಲ್ಲಿ ಲಕ್ಷ್ಮೀದೇವಿಯಂತೆ ಇರಬೇಕು ಅಂತ. ಕ್ಷಮೆಯೇಶು ದರಿತ್ರಿ, ಕ್ಷಮ ಕ್ಷಮಾಗುಣದಲ್ಲಿ ಭೂಮಿಯನ್ನು ಹೋಲಬೇಕು ಅಂತ. ಭೂಮಿಯ ಭೂಮಿಯ ರೀತಿಯಲ್ಲಿ ಕ್ಷಮೆಯ ಗುಣವನ್ನು ಆಕೆ ಹೊಂದಿರಬೇಕು. ಈ ಆರು ಗುಣಗಳನ್ನು ಹೊಂದಿದವಳು ಒಬ್ಬ ಉತ್ತಮ ಪತ್ನಿಯಾಗಬಲ್ಲಳು ಅಂತ ಹೇಳಿ ನಮ್ಮ ಧರ್ಮ ಹೇಳುತ್ತೆ.
ಕೊನೆಯಲ್ಲಿ ಮಡ್ಲಕ್ಕಿ ತುಂಬಿ ಗಂಡನ ಮನೆಗೆ ತ ಕಳಿಸುವಂಥದ್ದು ಕ್ರಮ. ಮತ್ತು ಎಲ್ಲರ ತಂದೆ ತಾಯಿ ಹಿರಿಯರ ಆಶೀರ್ವಾದವನ್ನು ಮದುಮಕ್ಕಳು ತಗೊಳ್ಳುವಂಥದ್ದು ಸಹ ಕ್ರಮ. ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಿದ್ದೇವೆ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಲಾಗನ್ನು ನೋಡ್ತಾ ಇರಿ, ಇಷ್ಟಪಡಿ ಅಂತ ಹೇಳ್ತಾ ಇಲ್ಲಿಗೆ ಲಾಗನ್ನು ಮುಗಿಸ್ತಾ ಇದ್ದೇವೆ. Thank you.